ನಮಸ್ಕಾರ ಸ್ನೇಹಿತರೆ, ಇವತ್ತು ನರಿಗೆ ಮತ್ತು ಅಳಿಲಿಗೆ ಸಂಬಂಧಪಟ್ಟಂತೆ ಒಂದು ಪುಟ್ಟ ಕಥೆ ಹೇಳೋಣ. ಒಂದು ಕಾಡಿನಲ್ಲಿ ಒಂದು ನರಿ ಇರ್ತದೆ. ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ನೋ ಆಸೆ ಬರ್ತದೆ. ಸರಿ, ಒಂದಿನ ಜಮ ಜಮೀನಲ್ಲಿ ಕೂತ್ಕೊಂಡು ಈ ಅಕ್ತ ಮಾಡೋರು ಯಾರು, ಬಿತ್ತನೆ ಬೀಜ ತಂದು ಕೊಡೋರು ಯಾರು ನನಗೆ ಅಂತ ಯೋಚನೆ ಮಾಡ್ತಾ ಕೂತಿರ್ತದೆ. ಒಂದು ಮರದ ಮೇಲೆ ಅಳಿಲು ಏನೋ ಕಷ್ಟ ಕೇಳ್ಕೊಬರಮ್ಮ ಅಂತೇಳಿ ಕೆಳಗಡೆ ಇಳಿದು ಬರ್ತದೆ. ನರಿಯಣ್ಣ ನರಿಯಣ್ಣ, ಯಾಕೆ ಚಿಂತೆ ಮಾಡ್ತಾ ಕೂತಿದೀಯಾ ಅಂತ ನರಿನ ಕೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ನಾನು ವ್ಯವಸಾಯ ಮಾಡಲಿಕ್ಕೆ ಹೋಗಿ ಹೊಂಟಿದ್ದೀನಿ, ನನಗೆ ಬಿತ್ತನೆ ಬೀಜ ತಂದುಕೊಡೋರು ಯಾರೂ ಇಲ್ಲ, ಊರಿಗೆ ಹೋದರೆ ಜನಗಳು ನನ್ನ ಒಡೆಯಕ್ಕೆ ಬರ್ತಾರೆ, ಅದಕ್ಕೆ ಯೋಚನೆ ಮಾಡ್ತಾ ಕೂತಿದ್ದೀನಿ ಅಂತ ನರಿ ಅಳಿಲಿಗೆ ಹೇಳುತ್ತೆ. ಅದಕ್ಕೆ ಅಳಿಲು, ಬಿತ್ತನೆ ಬೀಜ ರೈತನ ಎಲ್ಲ ಮನೆಗಳೂ ಇದೆ, ತಂದು ಕೊಡ್ತೀನಿ, ಆದರೆ ನನ್ನದೊಂದು ಕಂಡೀಷನ್ನು ಅಂತ ಅಳಿಲು ನರಿನ ಕೇಳುತ್ತೆ. ಏನು ಕಂಡೀಷನ್ನು ಅಂತ ನರಿ ಅಳಿಲನ್ನ ಕೇಳುತ್ತೆ. ಅಳಿಲು, ನೀನು ಕೃಷಿ ಕೆಲಸ ಮಾಡಿದ್ರೆ ನಾನು ಪಾರ್ಟ್ನರಾಗಿ ಬರ್ತೀನಿ, ನನ್ನನ್ನು ನೀನು ವ್ಯವಸಾಯಕ್ಕೆ ಸೇರಿಸ್ಕೊಂಡ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಅಳಿಲು ನರಿನ ಕೇಳುತ್ತೆ. ಅದಕ್ಕೆ ನರಿ, ಓ ಅಗತ್ಯವಾಗಿ ನಾನು ನೀನು ಇಬ್ಬರು ಸೇರಿಕೊಂಡು ವ್ಯವಸಾಯ ಮಾಡೋಣ, ಈಗ ನೀನು ಗ್ರಾಮಕ್ಕೆ ಹೋಗಿ ಸೌತೆಕಾಯಿನ ಬೀಜ ಬಿತ್ತನೆ ಬೀಜ ತಂದ್ಬಿಡು ಅಂತ ನರಿ ಅಳಿಲಿಗೆ ಹೇಳಿ ಕಳಿಸುತ್ತೆ. ಅಳಿಲು ಗ್ರಾಮಕ್ಕೆ ಹೋಗಿ ರೈತನ ಮನೆಗೆ ಹೋಗಿ ಬಿತ್ತನೆ ಬೀಜ ತರುತ್ತೆ. ನರಿ ಜಮೀನಿಗೆ ಗುದ್ಲಿ ಪಿಕಾಸಿ ಎಲ್ಲನೂ ತಂದು ಇಟ್ಕೊಂಡು ಅರ್ಥ ಮಾಡ್ತಾ ಇರ್ತದೆ. ಅಳಿಲು ಬಿತ್ತನೆ ಬೀಜ ತತ್ತಾ ಇದ್ದಲ್ಲೇ ಆ ನರಿ ಅರ್ಥ ಮಾಡ್ತಾ ಮಾಡ್ಕೊಂಡು ಮುಂದಕ್ಕೆ ಹೋಗುತ್ತೆ. ಅಳಿಲು ಬಿತ್ತನೆ ಬೀಜ ಹಾಕ ಹಾಕೊಂಡು ಇದ್ರ ಕೆಲಸ ಇದು ಮಾಡುತ್ತೆ. ಸರಿ, ಹಿಂಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ನರಿಯಣ್ಣ ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸುತ್ತೆ.
ಕಾಲು ಮುಳ್ಳು ಚುಚ್ಚಿಬಿಡ್ತು ಅಂದ್ಬಿಟ್ಟು, ಕಾಲಿಗೆ ಮುಳ್ಳು ಚುಚ್ಚಿಬಿಡ್ತು ಅಂತೇಳಿ ನಾಟಕ ಮಾಡ್ಕೊಂಡು, ಅಯ್ಯೋ ನನ್ನ ಕಾಲಿಗೆ ಮುಳ್ಳು ಚುಚ್ಚಿಬಿಡ್ತು, ಏನು ಮಾಡೋದು, ಮನೆ ಮಾಡೋಕ್ಕೆ ಕೆಲಸ ಇಲ್ವಲ್ಲ, ಕೆಲಸ ಮಾಡೋಕ್ಕಾಯ್ತಾ ಇಲ್ವಲ್ಲ, ಏನು ಮಾಡೋದು, ನನಗೆ ಸಹಾಯ ಮಾಡೋರು ಯಾರೂ ಇಲ್ವಲ್ಲ ಅಂತ ಬಾಯಿ ಬಡ್ಕೋತದೆ. ಅಳಿಲು ಹೋಗ್ಬಿಟ್ಟು, ಏನಾಯಿತು ನರಿಯಣ್ಣ ಅಂತ ಕೇಳುತ್ತೆ. ನನ್ನ ಕಾಲಿಗೆ ಮುಳ್ಳು ಚುಚ್ಚಿಬಿಟ್ಟಿದೆ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಅಯ್ಯೋ ನೋವು ತಡೆಯೋಕ್ಕಾಯ್ತಾ ಇಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತ ಬಾಯಿ ಬಡಿತಾ ಇದೆ. ಅಳಿಲು, ಕಾಲು ಕೊಡೋಣ, ನಾನು ಮುಳ್ಳು ತೆಗಿತೀನಿ ಅಂಥೇಳಿ ನರಿ ಕಾಲನ್ನ ಇಳಿಸ್ಕೊಂಡು ಮುಳ್ಳನ್ನು ತೆಗೀತದೆ. ಆಗ ಅಳಿಲು ಕೇಳುತ್ತೆ, ಮುಳ್ಳು ತೆಗೆದ್ನಲ್ಲಣ್ಣ, ಪರವಾಗಿಲ್ವಾ, ನೋವು ಕಡಿಮೆ ಆಯಿತಾ ಅಂತ ನರಿನ ಕೇಳುತ್ತೆ. ನರಿ ಬುದ್ಧಿನ ಎಲ್ಲಿ ಬಿಟ್ಟದು, ಬಿಡಲ್ಲ. ಅಯ್ಯೋ ತುಂಬ ನೋವು ಇದೆ, ಕಾಲನ್ನ ಎತ್ತು ಮಡ್ಗಕ್ಕೆ ಆಯ್ತಾ ಇಲ್ಲ, ಏನು ಮಾಡೋದು, ಜಮೀನು ಕೆಲಸ ಯಾರು ಮಾಡೋದು ಅಂಥೇಳಿ ಸುಮ್ಮನೆ ನಾಟಕ ಮಾಡ್ಕೊ ಬಾಯಿ ಬಡಿತಾ ಹೋದ. ಅದಕ್ಕೆ ಅಳಿಲು, ನೀನು ಹೋಗಿ ವಿಶ್ರಾಂತಿ ತಕೋ ನರಿಯಣ್ಣ, ಕೆಲಸ ಎಲ್ಲ ನಾನು ಮಾಡಿ ಮುಗಿಸ್ತೀನಿ ಅಂಥೇಳಿ ಒಂದು ಮರದಡಿಯಲ್ಲಿ ಹೋಗಿ ಕುಣಿಸ್ಬಿಡ್ತದೆ. ಆಗ ನರಿ ಹೇಳುತ್ತೆ, ಆಹಾ, ಮರದಡಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋರನ್ನ ನೋಡ್ತಾ ಇದ್ರೆ ಏನು ಆನಂದ, ಆಹಾ, ಸೀಸನ್ ಪೂರ್ತಿ ಇದೇ ಥರ ನಾಟಕ ಮಾಡ್ಕೊಂಡು ಹೋದರೆ ನಾನು ಏನು ಚೆನ್ನಾಗಿರ್ತೀನಿ ಅಂತ ಯೋಚನೆ ಮಾಡುತ್ತೆ. ಆಗ ಅಳಿಲು ತನ್ನ ಕೆಲಸ ಎಲ್ಲ, ಜಮೀನು ಕೆಲಸ ಎಲ್ಲ ಮುಗಿಸ್ಬಿಟ್ಟು, ನರಿಯಣ್ಣ ಇವತ್ತಿನ ಕೆಲಸ ಎಲ್ಲ ಮುಗೀತು, ನಡೀರಿ ನಮ್ಮ ನಮ್ಮ ಮನೆಗಳಿಗೆ ನಾವು ಹೋಗೋಣ, ನಾಳೆ ಬಂದು ಜಮೀನಿಗೆ ನೀರು ಹಾಯಿಸಿದ್ರಾಯಿತು ಅಂದ್ಬಿಟ್ಟು ಹೇಳಿ ಹೊಂಟೋಗ್ಬಿಡ್ತದೆ. ಸರಿ, ಅದು ನಾಳೆ ಬಂತು, ಜಮೀನಿಗೆ ನೀರು ಕಟ್ಟಬೇಕು. ಅಲ್ಲಿ ಬರ್ತಾ ಇದ್ದರೆ ನಾಟಕ ಮಾಡೋಕ್ಕೆ ಶುರು ಮಾಡಿಬಿಡ್ತದೆ. ಅಯ್ಯೋ ಕಾಲು ನೋವು ತಡೆಯೋಕ್ಕಾಯ್ತಾ ಇಲ್ಲ, ಏನು ಮಾಡೋದು, ನಡೆಯೋಕ್ಕಾಯ್ತಾ ಇಲ್ಲ ಅಂಥೇಳಿ ನರಿ ಗೋಳಾಡ್ತಾ ಇದೆ. ಆವಾಗ ಅಳಿಲು, ಅಣ್ಣ ನಾನು ಜಮೀನಿಗೆಲ್ಲ ನೀರು ಕಟ್ತೀನಿ, ನೀವು ಮಾಮೂಲಿ ವಿಶ್ರಾಂತಿ ತಗೊಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟಮ್ಮ ಒಂದು ಮರದಲ್ಲಿ ತಗೊಂಡು ಕುಣಿಸ್ಬಿಟ್ಟು ಜಮೀನಿಗೆಲ್ಲ ನೀರು ಕಟ್ಕೊ ಬರುತ್ತೆ. ಆಗಲೂ ಬಡ್ಡಿಗಣದ ನರಿ, ಆಹಾ ಇದೇ ಥರ ಕೆಲಸ ಮಾಡದೆ ನಾನು ನಾಟಕ ಮಾಡ್ಕೊಂಡು ಹೋದರೆ ಅಳಿಲು ಕೆಲಸ ಮಾಡುತ್ತೆ, ನಾನು ಬರ ಲಾಭನೆಲ್ಲ ಪಡ್ಕೋಬೋದು ಅಂತ ಲೆಕ್ಕಾಚಾರ ಹಾಕತ್ತದ. ಅದೇ ಮರದ ಮೇಲೆ ಒಂದು ಕೋತಿ ಇದ್ದು ಎಲ್ಲನೂ ವೀಕ್ಷಣೆ ಮಾಡ್ತಾ ಇದೆ. ನರಿ ಐಡಿಯಾ ಏನಿದ್ದು, ಅಳಿಲು ಮಾಡ್ತಾ ಇರೋ ಕೆಲಸ ಯಾವುದು ಎಲ್ಲನೂ ನೋಡ್ತಾ ಇದೆ. ಆವಾಗ ನರಿ ತನ್ನ ಮನೆಗೆ ಹೋಯ್ತದೆ. ಅಳಿಲಿಗೆ ಕೋತಿ ಬಂದು, ಅಳಿಲೇ ಅಳಿಲೇ ನಿಂತ್ಕೊ ಇಲ್ಲಿ ಅನ್ನತ್ತೆ. ಏನು ಮಂಗಣ್ಣ ಅಂತ ಕೇಳುತ್ತೆ ಅಳಿಲು. ನಿನಗೆ ನರಿಯಣ್ಣ ಭಾಳ ಮೋಸ ಮಾಡ್ತಾ ಇದ್ದಾನೆ, ಅವನ ಕಾಲಿಗೆ ಮುಳ್ಳೆ ಚುಚ್ಚಿಲ್ಲ, ಬರೀ ನಾಟಕ ಆಡಿಕೊಂಡೇ ನೆನ್ನೆಯಿಂದ ಕಾಲ ಕಳೀತಾ ಇದ್ದಾನೆ, ನಿನಗೆ ಭಾಳ ಕೆಲಸ ಕೊಡುತ್ತಾನೆ ನರಿಯಣ್ಣ, ಯಾವುದಕ್ಕೂ ಜೋಪಾನಾಗಿರು ಅಂತ ಮಂಗ ಅಳಿಲಿಗೆ ಹೇಳುತ್ತೆ. ಕೋತಿ ಬುದ್ಧಿ ಎಲ್ಲಿ ಬಿಟ್ಟದು, ಅದು ಬಿಡಲ್ಲ. ಸರಿ, ಹೌದಾ, ನರಿಯಣ್ಣ ನನಗೆ ಮೋಸ ಮಾಡ್ದ, ಮಾಡ್ತೇನೆ ಅವನಿಗೆ, ನಾನು ಅವನಿಗೆ ಮೋಸ ಮಾಡೋದರಲ್ಲಿ ತಪ್ಪೇನಿಲ್ಲ ಅಂತೇಳಿ ಅಳಿಲು ಬುದ್ಧಿ ಕಲ್ತ್ಕೋತದೆ. ಸರಿ, ಈ ನರಿ ಏನು ಮಾಡ್ತದೆ, ಡೈಲಿ ಮನೆಯಿಂದ ಬರೋದು, ಜಮೀನು ಬರೋದು ನೋಡೋದು, ಬೆಳೆ ಬೆಳೀತಾ ನೋಡ್ಕೊಂಡು ನೋಡ್ಕೊಂಡು ಹೋಗೋದು. ಈ ಅಳಿಲು ಏನು ಮಾಡ್ತದೆ, ಬರೀ ಕೆಲಸ ಮಾಡ್ತಾ ಅದ ಅಳಿಲು ಪಾಪ. ಆಯಿತಾ, ಕಳೆ ಮೊಳ ಕೀಳೋದು, ಅದು ಇದು ಮಾಡೋದು, ಔಷಧಿ ಹೊಡೆಯೋದು, ಎಲ್ಲ ಕೆಲಸನೂ ಮಾಡ್ಕೊಂಡು ಇದ್ದಾರೆ, ನರಿ ಕೈಲಿ ಆಗಲ್ಲ ಅಂತ. ಆಗ ಒಂದು ದಿನ ನರಿ ಅಳಿಲನ್ನ ಕೇಳ್ತು, ಏನು ಅಳಿಲೆ, ಸೌತೆಕಾಯಿಗಳೆಲ್ಲ ಬೆಳೆ ಬಂದ್ವಾ, ಕಟಾವು ಮಾಡ್ಬೋದಾ ಅಂತ ಕೇಳುತ್ತೆ. ಇನ್ನೂ ಆಗಿಲ್ಲ ನರಿಯಣ್ಣ, ಬೆಳೆ ಬಂದಾಗ ನಾನು ಹೇಳ್ತೇನೆ, ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಅಳಿಲು ಹೋಗುತ್ತೆ. ಹೋಗಿ ಏನು ಮಾಡುತ್ತೆ ಗೊತ್ತಾ, ಸೌತೆಕಾಯಿ ಬೆಳೆನೆಲ್ಲ ಕುಯ್ಕೊಂಡು ಸಂತೆ ತಗೊಂಡೋಗಿ ಮಾರ್ಬಿಡುತ್ತೆ. ಆಗ ಕೋತಿ ಮರದ ಮೇಲೆ ಇರ್ತದೆ. ಈತಿಂದ ನರಿ ಬರ್ತಾ ಇರ್ತದೆ. ಆಹಾ, ಇವತ್ತು ನನಗೆ ಖುಷಿ, ಸೌತೆಕಾಯಿನೆಲ್ಲ ಬಿಡಿಸ್ಕೊಂಡು ಸಂತೆ ತಗೊಂಡೋಗಿ ಮಾರಿಬಿಟ್ಟು ದುಡ್ಡು ಸಂಪಾದನೆ ಮಾಡ್ಕೋಬೋದು, ಆಹಾ ಬೆಳೆ ಬಂದ್ಬಿಡ್ತು ಅಂದ್ಬಿಟ್ಟು ಹೇಳಿ ಭಾಳ ಬ ಬ ಬಡಾಯಿ ಕೊಚ್ಕೊ ಬರ್ತಾಳಲ್ಲ. ಆಗ ಅದೇ ಮರದ ಮೇಲೆ ಕೋತಿದ್ದದ್ದು, ನರಿಯಣ್ಣ ನರಿಯಣ್ಣ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳುತ್ತೆ. ಇವತ್ತು ನಮ್ಮ ಜಮೀನಲ್ಲಿ ಸೌತೆಕಾಯಿ ಫಸಲು ಬಂದಿದೆ, ಇವತ್ತು ಕಟಾವು ಮಾಡ್ತೀವಿ, ತಗೊಂಡೋಗಿ ಸಂತೆ ಕೊಡ್ತೀವಿ, ಬರೋ ದುಡ್ಡೆಲ್ಲ ಈಸ್ಕೊಂಡು ರಾಜನಾಗಿರ್ತೀನಿ, ಹಾಂ ಕೆಲಸ ಮಾಡೋನು ಅಳಿಲು, ಸಂಪಾದನೆ ನನಗೆ ಅಂತೇಳಿ ಖುಷಿ ಪಡ್ ಪಟ್ಕೊಂಡು ಹೇಳುತ್ತೆ. ಅದಕ್ಕೆ ಮಂಗ ಇದ್ದು, ಅಯ್ಯೋ ನರಿಯಣ್ಣ, ಸೌತೆಕಾಯಿನೆಲ್ಲನೂ ಅಳಿಲು ಬಿಡಿಸ್ಕೊಂಡು ಮಾರಿಬಿಡ್ತು, ನೀನು ಅಳಿಲು ಬುದ್ಧಿ ಕಲ್ಸಕ್ಕೆ ನೋಡಿದೆ, ಅಳಿಲು ನಿಂಗೆ ಬುದ್ಧಿ ಕಲಿಸ್ಬಿಡ್ತು ಅಂತೇಳಿ ಕುಣಿತದ ಕೋತಿ. ನೋಡಿದ್ರೆ ಅದರಿಂದ ಹೇಳೋದು, ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಅಂತ. ನಮ್ಮ ಕೆಲಸ ನಾವು ಮಾಡಿದ್ದಿದ್ರೆ ಈಕ್ವಲಾಗಿ ಶೇರ್ ತಗೋಬೋದಾಗಿತ್ತ, ಬರೋ ಲಾಭನೆಲ್ಲ ಇಬ್ಬರು ಅವ್ರವ್ರದ್ದು ಹಂಚ್ಕೋಬೋದಾಗಿತ್ತ. ನರಿ ಅಳಿಲಿಗೆ ಕೆಲಸ ಕೊಡ್ತು, ಅಳಿಲು ಏನು ಮಾಡ್ತು? ಬಂದ ಲಾಭನೆಲ್ಲ ತಾನೇ ಪಡ್ಕತು. ಇದು ನರಿಗೆ ಬೇಕಿತ್ತಾ? ಯಾವುದಕ್ಕೂ ಕಮೆಂಟ್ ಮಾಡಿ. ಕಾಮೆಂಟ್ ಬಾಕ್ಸ್ ಓಪನ್ ಆಗಿರ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೆಲ್ಲ ಕಮೆಂಟ್ ಬಾಕ್ಸ್ ತಪ್ಪದೇ ಹಾಕಿ. ನಾಳೆ ಸಿಗೋಣ ಮತ್ತೆ ಮುಂದಿನ ವಿಡಿಯೋದೊಂದಿಗೆ. ಆಯಿತು ಸ್ನೇಹಿತರೆ, ಬರೋಣ, ಬಾಯ್.